ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ನೀವು ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಆ ರಾಶಿಗಳ ಅನುಗುಣವಾಗಿ ಅವರಿಗೆ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಬಗ್ಗೆ, ಹಾಗೆಯೇ ವಿದ್ಯಾರ್ಥಿಗಳಿಗೆ ಹೇಗಿರ್ತದೆ ಅನ್ನೋದನ್ನ ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಮೊದಲನೇ ರಾಶಿಯಾಗಿರುವಂತಹ ಮೇಷ ರಾಶಿಯವರಿಗೆ ಹೇಗಿದೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ಜುಲೈ ತಿಂಗಳಿನಲ್ಲಿ ಈ ಒಂದು ಮೇಷ ರಾಶಿಯವರಿಗೆ ಈ ಒಂದು ತಿಂಗಳ ಪ್ರಕಾರದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶವನ್ನ ತರುವಂತಹ ತಿಂಗಳಾಗಿರ್ತದೆ. ಮೇಷ ರಾಶಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳಿಗೆ ಅವರ ವೃತ್ತಿ ಜೀವನದ ವಿಚಾರದಲ್ಲಿ ಈ ಒಂದು ತಿಂಗಳು ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ. 10ನೆಯ ಮನೆಯ ಅಧಿಪತಿಯು ಅಂದ್ರೆ ಶನಿಯು ತನ್ನ ಮುಖ್ಯ ರಾಶಿಯಾದಂತಹ ಕುಂಭರಾಶಿಯಲ್ಲಿ 11ನೆಯ ಮನೆಯಲ್ಲಿ ಉಪಸ್ಥಿತನಿರುವಂತಹ ಕಾರಣದಿಂದಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಒತ್ತಡವನ್ನ ಹೊಂದಿರುತ್ತೀರಿ. ಈ ತಿಂಗಳು ಶನಿ 11ನೆಯ ಮನೆಯಲ್ಲಿಯೇ ತನ್ನದೇ ಆದಂತಹ ರಾಶಿಯಾದಂತಹ ಕುಂಭ ರಾಶಿಯಲ್ಲಿರೋದ್ರಿಂದಾಗಿ ಸ್ವಲ್ಪ ಒತ್ತಡದ ಅನುಭವ ಅನ್ನುವಂಥದ್ದು ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮಗೆ ಕಂಡು ಬರುವಂತಹದ್ದಾಗ್ತಿರ್ತದೆ. ಈ ರೀತಿಯಾಗಿ ಇರುವಂತಹದ್ದು ಒತ್ತಡವನ್ನ ಹೊಂದಿರ್ತೀರಿ. ಇನ್ನು 11ನೆಯ ಮನೆಯ ಮೇಲೆ ಮನೆಯಲ್ಲಿಯ ಶನಿ, ಹಾಗೆಯೇ 2ನೆಯ ಮನೆಯಲ್ಲಿ ಗುರು ಮತ್ತು 3ನೆಯ ಮನೆಯಲ್ಲಿ ಹಾಗೆಯೇ 7ನೇ ಮನೆಯ ಅಧಿಪತಿಯಾದಂಥ ಶುಕ್ರನ ಉಪಸ್ಥಿತಿಯು ನಿಮ್ಮ ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆಯನ್ನ ತಂದುಕೊಡ್ತಾರೆ. ಇದು ಸ್ಪಷ್ಟವಾಗಿ ಈ ಒಂದು ಪರಿಸ್ಥಿತಿಯನ್ನ ನಿಮ್ಗೆ ಉತ್ತಮವಾದಂತಹ ಬೆಳವಣಿಗೆಯ ಒಂದು ಪರಿಸ್ಥಿತಿಯನ್ನು ತಂದುಕೊಡುತ್ತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದಾಗ್ತಾ ಇದೆ. ಇನ್ನು ಈ ರೀತಿಯಾಗಿ ನಿಮ್ಗೆ ಏನು ಉದ್ಯೋಗದಲ್ಲಾಗಿರ್ಬಹುದು ಅಥವಾ ಈ ಒಂದು ಬಿಸ್ನೆಸ್ ಮಾಡುವಂಥವ್ರಿಗಾಗಿರ್ಬಹುದು, ಈ ರೀತಿಯಾಗಿರುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿದೆ ಮೇಷರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅಂತ ನೋಡಿದಾಗ ಈ ತಿಂಗಳು ಸವಾಲಾಗಿರುವಂತಹ ತಿಂಗಳಾಗಿರ್ತದೆ ವಿದ್ಯಾರ್ಥಿಗಳಿಗೆ. 5ನೆಯ ಮನೆಯ ಅಧಿಪತಿಯು ಸೂರ್ಯನು 3ನೆಯ ಮನೆಯಲ್ಲಿ ಇರ್ತಾನೆ. ಇದು ನಿಮ್ಮನ್ನ ಕಷ್ಟಪಟ್ಟು ಕೆಲಸ ಮಾಡಲು ಪ್ರೇರೇಪಿಸುವಂತಹದ್ದಾಗ್ತದೆ. ಹಾಗಾಗಿ ನೀವು ನಿಮ್ಮ ಒಂದು ಶ್ರಮ ಅನ್ನುವಂಥದ್ದು ವ್ಯರ್ಥ ಆಗ್ಲಿಕ್ಕೆ ಇಲ್ಲಿ ಬಿಡೋದಿಲ್ಲ ಮತ್ತು ನೀವು ಹೆಚ್ಚು ಶ್ರಮಿಸ್ತೀರಿ, ಅದಕ್ಕೆ ತಕ್ಕಂತಹ ಉತ್ತಮ ಫಲಿತಾಂಶಗಳನ್ನ ಕೂಡ ನೀವು ಕಾಣ್ತೀರಿ ಈ ಒಂದು ತಿಂಗಳಿನಲ್ಲಿ ವಿದ್ಯಾರ್ಥಿಗಳು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡಿದ್ದಾಯ್ತು. ನೆಕ್ಸ್ಟ್ ನಾವು ಕುಟುಂಬ ಜೀವನ ಹೇಗಿರ್ತದೆ ಅಂತ ನೋಡಿದಾಗ ಈ ಒಂದು ಕುಟುಂಬದ ಜೀವನದಲ್ಲಿ ಕುರಿತಾಗಿ ಈ ತಿಂಗಳು ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ ಮೇಷರಾಶಿಯವರಿಗೆ. ತಿಂಗಳ ಆರಂಭದಿಂದ ಮೊದಲ ಮನೆಯಲ್ಲಿ ಕುಳಿತಿರುವಂತಹ ಮಂಗಳನು ತಮ್ಮ ನಾಲ್ಕನೆಯ ಮನೆಯನ್ನ ನೋಡ್ತಾ ಇರ್ತಾನೆ. ಹಾಗಾಗಿ ನೀವು ಪ್ರೀತಿಸುವಂತಹ ಸಂಬಂಧಗಳ ಬಗ್ಗೆ ಮಾತನಾಡುವಂಥದ್ದಾದ್ರೆ ನೀವ್ಯಾರು ಅತಿ ಹೆಚ್ಚಿನದಾಗಿ ಒಡನಾಟವನ್ನು ಹೊಂದಿರ್ತೀರಿ, ತುಂಬಾ ಹೆಚ್ಚು ಪ್ರೀತಿಸ್ತಿರ್ತೀವಿ, ಅವರ ಬಗ್ಗೆ ನೀವು ಮಾತನಾಡೋದಾದ್ರೆ ಈ ವಿಚಾರದಲ್ಲಿ ನಿಮ್ಮ ಪ್ರೇಮ ಜೀವನದಲ್ಲಿ ಕೆಲವು ಸವಾಲುಗಳನ್ನ ಎದುರಿಸಬೇಕಾದಂತಹದ್ದು ಬರ್ತದೆ. ಹಾಗಾಗಿ ನೀವು ಅದನ್ನ ನಿರ್ಲಕ್ಷಿಸಿ ಮುಂದೆ ನೀವು ಸಂಪೂರ್ಣವಾದಂತಹ ಸಮರ್ಪಣೆಯೊಂದಿಗೆ ನಿರ್ವಹಿಸಲು ನೀವು ಮುಂದಾದಾಗ ನಿಮ್ಮ ಪ್ರಯತ್ನ ಅನ್ನುವಂತಹದ್ದು ಸಫಲವಾಗ್ತದೆ. ಏನು ನಿಮ್ಮ ವಿವಾಹಿತರಾಗಿದ್ರೆ, ನೀವೊಂದು ವಿವಾಹಿತರಾಗಿದ್ರೆ, ನೀವೇನಾದ್ರೂ ಮದುವೆ ಆಗಿರುವಂತಹವರಾಗಿದ್ರೆ ಈ ತಿಂಗಳ ಆರಂಭ ಸ್ವಲ್ಪ ದುರ್ಬಲವಾಗಿರಬಹುದು. ಯಾಕೆಂದ್ರೆ ನಿಮ್ಮ ರಾಶಿಚಕ್ರದಲ್ಲಿ ಮಂಗಳನು ನಿಮ್ಮ ಜಾತಕದಲ್ಲಿ ಈ ಒಂದು ಏಳನೆಯ ಮನೆಯ ಅಂಶವನ್ನ ಹೊಂದಿರ್ತಾನೆ. ಹಾಗಾಗಿ ಪರಿಣಾಮವಾಗಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ಕೆಲವೊಂದು ಆತಂಕಗಳನ್ನ ಎದುರಿಸಬೇಕಾಗ್ತದೆ. ಹಾಗಾಗಿ ನೀವು ಸ್ವಲ್ಪ ಜಾಗೃತರಾಗಿರುವಂಥದ್ದು ಬಹಳ ಒಳ್ಳೆಯದಾಗುತ್ತೆ. ಇನ್ನು ಉಳಿದಂತೆ ಆರ್ಥಿಕ ಸಂಬಂಧದ ಕುರಿತಾಗಿ ಹೇಗಿದೆ ಅಂತ ನೋಡಿದಾಗ, ನೀವು ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹ ಬಲವಾದಂತಹ ಅವಕಾಶಗಳು ಕಂಡು ಬರ್ತಾ ಇದೆ. ಏರಿಳಿತಗಳು ಅಂದ್ರೆ ನಿಮ್ಗೆ ಇನ್ಬ್ಯಾಲೆನ್ಸ್ ಆಗಿರುವಂತಹ ಒಂದು ಫೈನಾನ್ಷಿಯಲ್ ಮ್ಯಾಟರ್ಗಳಿಂದ ನೀವು ಸಿಗಾಕೊಳ್ತೀರಿ. ಹಾಗಾಗಿ ನಿಮ್ಗೆ ಸ್ವಲ್ಪ ಬಲವಾದಂತಹ ಅವಕಾಶಗಳು ಅನ್ನುವಂಥದ್ದಾದ್ರೆ ನಿಮ್ಗೆ ನೀವು ದುಡಿದಂತಹ ಸಂಪಾದನೆಗಳೆಲ್ಲವೂ ಕೂಡ ಅನವಶ್ಯಕವಾಗಿ ವೆಚ್ಚ ಆಗುವಂಥದ್ದು, ಅಥವಾ ಇನ್ಯಾವುದಕ್ಕೋ ಒಂದಕ್ಕೆ ನೀವು ಹೂಡಿಕೆ ಮಾಡುವಂಥದ್ದು, ಅಥವಾ ಯಾವುದಾದ್ರೂ ಒಂದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಆಗುವಂಥದ್ದು ಸಾಮಾನ್ಯವಾಗಿರ್ತದೆ. ಆ ರೀತಿಯಾಗಿ ಕಾಣಿಸ್ತಾ ಇರುವಂಥದ್ದು. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ಉತ್ತಮವಾಗಿರುವಂಥದ್ದು. 12ನೇ ಮನೆಯಲ್ಲಿ ಮಂಗಳನು ದುರ್ಬಲವಾಗಿರಬಹುದಾದಂಥ ಸ್ಥಿತಿಯಲ್ಲಿರೋದ್ರಿಂದಾಗಿ ಇದರಿಂದಾಗಿ ನಿಮಗೆ ಸಣ್ಣ ಪುಟ್ಟ ಗಾಯಗಳಾಗುವಂಥದ್ದಾಗ್ತದೆ, ಅಥವಾ ನಿಮಗೆ ಯಾವುದಾದ್ರೂ ರೀತಿಯಾದಂತಹ ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗುವಂಥ ಪರಿಸ್ಥಿತಿಗಳು ಕೂಡ ಬರುವಂತಹದ್ದು ಮೇಷರಾಶಿಯಲ್ಲಿರುವಂಥವ್ರಿಗೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿನ ವಹಿಸ್ಬೇಕಾಗತ್ತೆ ಮೇಷರಾಶಿಯಲ್ಲಿರುವಂಥವ್ರು. ನೀವು ಪ್ರತಿನಿತ್ಯವೂ ಕೂಡ ಆಗಿಲ್ಲ ಅಂದ ಪಕ್ಷದಲ್ಲಿ ಶನಿವಾರವಾದರೂ ಕೂಡ ನೀವು ನೀಲಗಿರಿ ಮರದ ಕೆಳಗಡೆ ತುಪ್ಪದ ದೀಪವನ್ನ ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನ ಬೆಳಗಿಸೋದ್ರಿಂದಾಗಿ ನಿಮ್ಗೆ ಸಾಕಷ್ಟು ಅನುಕೂಲತೆಗಳು, ಹಾಗೆಯೇ ವೃತ್ತಿ ಜೀವನದಲ್ಲಿನ ಅತಿ ಹೆಚ್ಚಿನ ಒತ್ತಡಗಳನ್ನ ತಡೆಯಬಹುದಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಸಮಸ್ಯೆಗಳಿದ್ದು ಆ ಸಮಸ್ಯೆಗಳಿಂದ ಹೊರಗೆ ಬರಕ್ಕಾಗ್ತಾ ಇಲ್ಲ, ಈ ಸತಿಪತಿಯ ಕಲಹ ಆಗಿರ್ಬಹುದು, ವಿದ್ಯಾರ್ಥಿಗಳ ಬಗ್ಗೆ ಆಗಿರ್ಬೋದು, ಅಂದ್ರೆ ನಿಮ್ಮ ಮಕ್ಕಳ ವಿದ್ಯೆಯ ಬಗ್ಗೆ ಆಗಿರಬಹುದು, ಅಥವಾ ಇನ್ನುಳಿದಂತೆ ಯಾವುದೇ ಒಂದು ಗುಪ್ತವಾದಂತಹ ಸಮಸ್ಯೆಗಳು ಅಥವಾ ನಿಮ್ಮ ಪರ್ಸನಲ್ ಸಮಸ್ಯೆಗಳು ಏನೇ ಇದ್ರೂ ಕೂಡ ಆ ಸಮಸ್ಯೆಗೆ ಪರಿಹಾರ ಅನ್ನುವಂಥದ್ದು ಒಂದು ಶಾಶ್ವತ ಪರಿಹಾರಕ್ಕಾಗಿ ನೀವು ಹುಡುಕ್ತದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.